ನಂಗೆ ಕೊಡು. ಕೊಡಲ್ವಾ? ಬಿಡಿಸ್ಕೊಡ್ತೀನಿ ಕೊಡು. ಅಲ್ಲಿ ಸ್ವಲ್ಪ ಬಿಡಿಸ್ಕೊಡ್ತೀನಿ ಕೊಡು. ನೀನೇ ಬಿಡಿಸ್ಕೊಂತೀಯಾ? ನನಗೊಂದು ಸ್ವಲ್ಪ ಕೊಡಪ್ಪ ಹಣ್ಣು. ಅದೇನು ಹೇಳು? ಹಣ್ಣುನಾ? ಹಣ್ಣು ಹಣ್ಣು. ಹ್ಞೂ, ಕೊಡು ನನಗೆ. ಕೊಡಲ್ವಾ? ಬೇಡ, ತಿನ್ನುವ. ಚೆನ್ನಾಯ್ತಾ ಹಣ್ಣು? ಚೆನ್ನಾಯ್ತಾ? ಬಲ್ಗೈಲಿ ತಿನ್ನು, ಎಡಗೈಲಿ ತಿಂತೀಯ? ಬಂಗಾರಿ ಕತ್ತೈತಪ್ಪ. ಓಯ್ ಚಿನ್ನು, ಕೊಡು ನಂಗೊಂಚೂರ. ಅಪ್ಪ ಚಿನ್ನು, ಹಾಯ್, ಹಣ್ಣು ಬಿಡಿಸ್ಕೊಂಡು ತಿಂತೀಯ ನೀನೇಯಾ? ಬಿಡಿಸ್ಕೊಡ್ತೀನಿ ಕೊಡ. ಹಣ್ಣು ಬಿಡಿಸ್ಕೊಡ್ತೀನಿ ಕೊಡು ನಾನು. ಚಿನ್ನ ಕೊಡಪ್ಪ, ಇಲ್ಲಿ ಬಿಡಿಸ್ಕೊಡ್ತೀನಿ. ಆಯ್ತು, ನೀನೇ ತಿನ್ನು, ಬಿಡಿಸ್ಕೊಂಡು ತಿನ್ನು ನೀನೆ. ನಂಗೊಂಚೂರು ಕೊಡು, ನಂಗೊಂದು ಸ್ವಲ್ಪ ಕೊಡ್ತೀಯಾ? ಕೊಡು, ಕೊಡಮ್ಮ. ಓಯ್ ಪಪ್ಪ ಬಂಗಾರಿ, ಕೊಡಪ್ಪ ನನಗೆ. ಸಿಪ್ಪೆ ಕೊಡ್ತೀಯಲ್ಲ, ಹಣ್ಣು ಕೊಡು ಅಂದರೆ ಕೊಡಪ್ಪ ಹಣ್ಣು. ಹಣ್ಣು ಹಣ್ಣು ಕೊಡಪ್ಪ. ಬಿಡಿಸ್ಕೊಡ್ತೀನಿ ಕೊಡು. ಬಿಡಿಸ್ಕೊಂತೀನಿ ನೀನು? ಹ್ಞೂ, ಬೇಡ, ಬಚ್ಚಿಕೊಂಬಿಡು, ತಿನ್ನು, ಬಿಡಿಸ್ಕೊಂತೀನಿ. ಬಿಡಿಸ್ಕೊಡ್ತೀನಿ ಕೊಡಪ್ಪ. ಪಾಪ ಚಿನ್ನಿ, ಬಿಡಿಸ್ಕೊಡ್ತೀನಿ ಕೊಡು. ನಂಗೊಂದು ಸ್ವಲ್ಪ ಕೊಡು. ನೀನೇ ಬಿಡಿಸ್ಕೊಂಡು ತಿಂತೀಯಾ? ಹಾಂ, ಹಣ್ಣೆಲ್ಲ ಉದುರಿಸ್ತೀಯಾ? ಬೇಡ, ತಿನ್ನು ನೀನೆ, ಬಿಡಿಸ್ಕೊಂಡು ತಿನ್ನು.
ಅದೇನು ಪಪ್ಪ? ಹಣ್ಣು. ಹಣ್ಣು. ಏನು ಹೇಳು ಚಿನ್ನಿ? ಬಂಗಾರಿ, ಬಂಗಾರು, ಧನು. ಒಂದೊಂದು ತಿನ್ನಪ್ಪ, ಒಂದೊಂದು ತಿನ್ನು ಸಾಕು. ಬಾಯರ್ಸ್ಕೆ ಹಂಗೆ ಬಾಯರ್ಸ್ಕೊಳವ. ಚಿನ್ನಿ, ಗನು, ಬಂಗಾರಿ. ಕೊಡಲ್ಲಿ ಬಿಡಿಸ್ಕೊಡ್ತೀನಿ.